ನಮಸ್ಕಾರ, ನಾವು ನಾವು ಸೂಪರ್ ಜೋಡಿ
ಅಮ್ಮ ಮಗಳು ಕಾಂಪಿಟೇಷನಲ್ಲಿ ಭಾಗವಹಿಸ್ತಾ ಇದ್ದೀವಿ.
ನನ್ನ ಹೆಸರು ಶ್ವೇತಾ ಭಟ್.
ನನ್ನ ಮಗಳ ಹೆಸರು ಸ್ಮೃತಿ ಭಟ್.
ಹಾಡು, ಶ್ಲೋಕ, ಡ್ಯಾನ್ಸು ಎಲ್ಲ ಹೇಳ್ಕೊಡ್ತು ನನ್ನಮ್ಮ. ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ನನ್ನಮ್ಮ ಅಂದ್ರೆ ಇಷ್ಟ ನನಗೆ.
ನನಗೂ ಅಷ್ಟೇಯ, ನನ್ನ ಮಗಳು ಅಂದರೆ ರಾಶಿ ಇಷ್ಟ. ಇವಳು ಹುಟ್ಟಾಗಿಂದ ನನ್ನ ಜೀವನದಲ್ಲಿ ರಾಶಿ ಚೇಂಜಸ್ ಆಯಿತು. ಮನೇಲೆಲ್ಲ ಖುಷಿ ಹೆಚ್ಚಾಯಿತು. ಇವಳು ಪ್ರತಿಯೊಬ್ಬನ ಖುಷಿಗೂ ಕಾರಣ ಆಯಿತು ಮನೇಲಿ. ಅಂದಂಗೆ ಅವಳು ಡ್ಯಾನ್ಸ್ ಕಲಿಸ್ದೆ, ಹಾಡು ಕಲಿಸ್ದೆ ನಾನು ಹೇಳ್ತು. ಅವಳಿಗೆ ಕಲಿಯೋ ಇಂಟ್ರೆಸ್ಟ್ ಇದ್ದು ಭಾಳ ಆಸಕ್ತಿಯಿಂದ ಕಲೀತು. ಎಂತ ಹೇಳ್ಕೊಟ್ರು ಆ ಹಾಡು, ಡ್ಯಾನ್ಸು, ಶ್ಲೋಕ. ಮಗಳು ಅಂದರೆ ತಾಯಿಗೆ ಪ್ರಪಂಚ. ನನ್ನ ಮಗಳು ಪ್ರಪಂಚದಲ್ಲೇ ದೊಡ್ಡ ಹೆಸರು ಮಾಡೋ ಹೇಳಿ ನಾನು ಆಸೆ ಪಡ್ತೆ. ನಂಗಳ ಬಗ್ಗೆ ನಂಗೆ ಆದಷ್ಟು ಹೇಳಿದ್ದು, ನಂಗಳ ಸಣ್ಣ ಪರಿಚಯವನ್ನು ನಂಗೆ ಮಾಡಿಕೊಟ್ಟಿದ್ದು.
ನನ್ನಮ್ಮ.
ನನ್ನ ಮಗಳು.
I love you ಅಮ್ಮ.
I love you ಮಗಳೇ.